ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಮಾಗಿ ಸಂಭ್ರಮಕ್ಕೆ ಬಂದಿದ್ದೀರಾ. ಆಲ್ಮೋಸ್ಟ್ ಎಲ್ಲ ಮೇಳಗಳಲ್ಲೂ ನಾನು ನಿಮ್ಮನ್ನ ಗಿಡದ ಇದ್ರಲ್ಲಿ ನೋಡ್ತೀನಿ.
ನೋಡ್ತಾ ಇರ್ತೇನೆ
ಸರ್, ಎಷ್ಟು ತರದ್ದು ಗಿಡ ಇದೆ, ಏನೇನು ಗಿಡ, ಹೆಂಗ್ ಬೆಳೆಸ್ಬೇಕು, ಒಂಚೂರು ಮಾಹಿತಿ ಕೊಡಿ ಸರ್.
ಮೇಡಮ್. ವೆರೈಟಿ ತುಂಬ ಇದೆ, ಒಂದು 100-200 ವೆರೈಟಿ ಇದೆ ಫ್ರೂಟ್ಸಲ್ಲಿ ಟೋಟಲ್.
ಹಾ,
ಅದರಲ್ಲಿ ಜಾಕ್ ಫ್ರೂಟಲ್ಲಿ ಒಂದು 25 ವೆರೈಟಿ ಇದೆ.
ಜಾಕ್ ಫ್ರೂಟ್ ಅಲ್ಲೇ 25 ವೆರೈಟಿ ಇದೆ.
25 ವೆರೈಟಿ ಇದೆ, ರೇರ್ ವೆರೈಟಿ ಇದೆ, ಚೆನ್ನಾಗಿದೆ ಅದು.
ಹಾ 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 ಹಾ
ಸೆಲೆಕ್ಟೆಡ್ ವೆರೈಟಿ ವೆರೈಟಿ ಅದ್ರಲ್ಲಿ ತುಂಬ ಇದೆ. ಅದರಲ್ಲಿ ಸೆಲೆಕ್ಟೆಡ್ ವೆರೈಟಿ 25 ವೆರೈಟಿ ಇದೆ. ಅದರಲ್ಲಿ ಕೆಲವು ವೆರೈಟಿಲಿ ತಂದಿದ್ದಾವೆ ಮೇಡಮ್, ಇಂಪಾರ್ಟೆಂಟ್ ವೆರೈಟಿ ಎಲ್ಲ ನೋಡಿ.
ಹ್ಮ್ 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 ಹ್ಮ್
ಇದು ನಟ್ಟು ಒಂದು ವರ್ಷದಲ್ಲಿ ಬಂದ್ಬಿಡ್ತದೆ ಕಾಯಿ ನೋಡಿ.
ಹಾ, ಒಂದ್ ವರ್ಷದಲ್ಲೇ ಬರುತ್ತೆ.
ಹಾಂ ನೋಡಿ ಮೇಡಮ್ ಬಂದಿದೆ.
ಓ, ಕಾಯು ಬಿಟ್ಟಿದೆ ಇಲ್ಲಿ.
ಹಾಂ ಹೌದು, ದೊಡ್ಡ ಮರ ಏನಾಗಲ್ಲ ಇದು, ಸಣ್ಣ ಗಿಡದಲ್ಲಿ ಬರ್ತದೆ ನೋಡ್ರಿ ಮೇಡಮ್.
ಓ, ಹಾ ಹಾ ಹಾ. ಎಷ್ಟು ದಪ್ಪ ಆಗತ್ತೆ ಸರ್ ಕಾಯಿ ಇದು?
ಇದು ಫಸ್ಟ್ ಕಾಯಿ ಸಣ್ಣದಿರ್ತದೆ, ಗಿಡ ಬೆಳೆದ 3 ವರ್ಷ ನಂತರ ಕಾಯಿ ಒಂದು ಸಿಂಗಲ್ ಬಂದ್ರೆ 8 kg ಬರ್ತದೆ, ಜಾಸ್ತಿ ಬಂದ್ರೆ 6 kg 5 kg ಬರ್ತದೆ ನಿಮಗೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಆ ಥರ
ಹ್ಮ್ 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 ಇದು ಮಾಮೂಲಿ ಹಲಸಿನ ಹಣ್ಣಿನ ಗಿಡನೇ.
ಮಾವಿನ ಅದೇ ಥರನೇ.
ಹ್ಮ್ ಹಾ, ಎಲ್ಲ ಸೀಸನ್ ಅಲ್ಲೂ ಬರುತ್ತೆ.
ಮತ್ತೆ ಆಲ್ ಸೀಸನ್ ಆಗ್ತದೆ ಮೇಡಮ್, ಎಲ್ಲ ಸೀಸನಲ್ಲೂ ಬರ್ತದೆ ನಿಮಗೆ. ಇದು ಗಮ್ ಇರಲ್ಲ, ಒಳಗಡೆ ಗಮ್ ಬರಲ್ಲ, ಅಂಟು ಬರಲ್ಲ, ಹಾಗೆ ಯಾವಾಗಲೂ ಬಿಡ್ತಾ ಇರ್ತಾರೆ.
ಹಾ, ಓ ಹೌದಾ? ಈ ತರದ್ದು ವೆರೈಟಿ ಸ್ವಲ್ಪ.
ಜಾಸ್ತಿ ಏನೋ ಹೈಟ್ ಏನು ಬೆಳೆಯಲ್ಲ ನಿಮಗೆ.
ಹಾ, ಬೇಕಾದ್ರೆ ನಾವು ಪಾಟಲ್ಲೇ ಹಾಕೊಂಡ್ ಬೆಳೆಸ್ಕೋಬೋದು.
ಇದು ತಾಯಿ ವೆರೈಟಿ ಮೇಡಮ್. ಹಾಂ, ಜಾಗ ಇಲ್ಲದವ್ರು ಬೇಕಾದ್ರೆ ಪಾಟಲ್ಲಿ ಹಾಕು, ಇದೊಂದು ಮಾತ್ರ ಹಾಕ್ಬೋದು ವೆರೈಟಿ, ಬೇರೆ ಯಾವ್ದು ಪಾಟಲ್ಲಿ ನಿಮಗೆ ಬರಲ್ಲ.
ಹಾ
ಇದೆಲ್ಲ ನೆಲಕ್ಕೆ ಹಾಕಬೇಕು, ನೆಲಕ್ಕೆ ಹಾಕಬೇಕು.
ಹಾ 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 ಇದೆಲ್ಲ ನೆಲಕ್ಕೆ ಹಾಕೋದು.
3 ವರ್ಷ ಸಹ ಬೇಕು ಆ ಕಾಯಿ ಬರೋಕ್ಕೆ.
ಹಾ ಹಾ ಹಾ
ಇದೊಂದು ಬೇಕಾದ್ರೆ ಜಾಗ ಇಲ್ಲದವ್ರು ಬೇಕಾದ್ರೆ ಪಾಟಲ್ಲಿ ಹಾಕ್ಬೋದು, ಜಮೀನಿಲ್ಲದವ್ರು ಪಾಟಲ್ಲಿ ಹಾಕ್ಬೋದು.
ಹ್ಮ್ ಹ್ಮ್ ಸರ್, ಇನ್ಯಾವ್ದಿದೆ ಈ ತರ ಪಾಟಲ್ಲಿ ಹಾಕಿ ಫ್ರೂಟ್ ಬಿಡ ಅಂತದ್ ಯಾವ್ದಿದೆ ಗಿಡಗಳು?
ಪಾಟ್ ಇದೆ ಮೇಡಮ್ ನೋಡಿ, ಈ ಥರ ಮಾವಿನ ಗಿಡ ಸಹ ಇದೆ ಮೇಡಮ್ ನೋಡಿ.
ಹಾ ಹಾ ಹ್ಮ್ ಹಾ ಹಾ ಹೂ ಬಿಟ್ಟಿದೆ.
ನೋಡಿ ಇದು ಮಾವಿನ ಗಿಡ, ಆಲ್ ಸೀಸನ್ ಮಾವು ಅಂತೇಳಿ ನೋಡಿ. ನೋಡಿ ಇದರಲ್ಲಿ ನೋಡಿ ಮೇಡಮ್ ಹೂ ಬಿಟ್ಟಿದೆ ನೋಡಿ, ಸಣ್ಣ ಗಿಡದಲ್ಲೇ ಬಂದು ಬಿಡ್ತದೆ ನೋಡಿ.
ಓ, ಇಷ್ಟು ಚಿಕ್ಕ ಗಿಡಕ್ಕೇನೆ ಹೂ ಬಿಟ್ಟಿದೆ. ಹ್ಮ್ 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 ನೋಡಿ, ಇದು ಹೂ ಬಿಟ್ಟಿದೆ.
ಆಲ್ರೆಡಿ ಕಾಯಿ ಇದ್ದದಲ್ಲಿ ಇತ್ತು ಮೇಡಮ್, ಅದು ಕಸ್ಟಮರ್ ತಕೊಂಡು ಹೋದ್ರು ನೋಡ್ರಿ.
ಹಾ, ಓ ಹ್ಮ್ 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 ಟೆರೆಸ್ ಮೇಲೆ ಹಾಕ್ಬೋದಾ ಸರ್ ಬೇಕಾರೆ?
ಆ ಥರ ನೋಡಿ ಸಣ್ಣ ಗಿಡ. ಇದು ಟೆರೆಸ್ ಮೇಲೆ ಹಾಕ್ಬೋದು ಮೇಡಮ್. ಮತ್ತೆ ಬೇರೆ ಇದೆ ಮೇಡಮ್ ನೋಡಿ, ಇದೆಲ್ಲ ಮಾವಿನ ವೆರೈಟಿ, ಮಾವಿನ ಎಲ್ಲ ವೆರೈಟಿ ನೋಡಿ, ಗ್ಯಾಪ್ ಗ್ಯಾಪ್ ಹಿಡಿದಲ್ಲ ಎಲ್ಲ ವೆರೈಟಿ.
ಹಾ ಹಾ, ಇದೆಲ್ಲ ಪೂರ್ತಿ. ಹಾ ಹಾ ಹಾ
ಅದು ಪಾಟಲ್ಲಿ ಬರಲ್ಲ, ಇದು ಪಾಟಲ್ಲಿ ಬರ್ತದೆ. ಹಾಂ, ಬೇಗ ಬರ್ತದೆ ಒಂದು ವರ್ಷ, ಅದೆಲ್ಲ 2-3 ವರ್ಷ ಬೇಕು ಕಾಯಿ ಬರೋಕ್ಕೆ.
ಇದೊಂದು ಪಾಟಲ್ಲಿ ಬರುತ್ತೆ. ಓಕೆ. ಹಾ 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 ಇನ್ಯಾವ್ದು ಬಿಡತ್ತೆ?
ಮತ್ತೆ ನೋಡಿ ಮೇಡಮ್, ನೋಡಿ ಸ್ಟಾರ್ ಫ್ರೂಟ್ ಮೇಡಮ್ ನೋಡಿ,
ಸ್ಟಾರ್ ಫ್ರೂಟ್. ಓ, ಇದು ಪಾಟಲ್ಲೇ ಬಿಟ್ಟಿದೆ.
ಆಲ್ರೆಡಿ ನೋಡಿ ಕಾಯಿ ಬಂದಿದೆ ನೋಡಿ.
ಹ್ಮ್ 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 ಓ ಹಾ, ಹ್ಮ್ sweet.
ಹಾಗೆ ಕಾಯಿ ಬಂದಿದ್ದುಂಟು ನೋಡಿ, ಹೂ ಬಂದದುಂಟು. ಇದು ನಾರ್ಮಲ್ ಸ್ಟಾರ್ ಫ್ರೂಟ್ ಅಲ್ಲ, ಇದು sweet variety, Sweet variety.
ಹಾ,
ದೊಡ್ಡ ಸೈಜ್ ಬರ್ತದೆ, ಸ್ವೀಟ್ ಆಗಿರ್ತದೆ ಮೇಡಮ್. ಹಾಗೆ ಅದೇ ನೋಡಿ ಮೇಡಮ್, ಸ್ವೀಟ್ ಲೆಮನ್ ಅಂತೇಳಿ ನೋಡಿ, ಸಿ ಲಿಂಬು ಅಂತ ಹೇಳಿ ಸ್ವೀಟ್ ಲೆಮನ್ ನೋಡಿ.
ಹ್ಮ್ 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 ಸರ್, ಇನ್ಯಾವ ತರದ್ದು ಪಾಟಲ್ಲೆಲ್ಲ ಹಾಕ ಅಂತದ್ದು? ಹಾ ಹಾ,
ಇದು ಸಹ ಹಾಗೆ ಆಲ್ರೆಡಿ ಕಾಯಿ ಬಂದಿದೆ ಮೇಡಮ್ ನೋಡಿ.
ಪಾಟಲ್ಲೇ ಹಾಕ್ಬೋದಾ? ಓ
ಪರ್ಮನೆಂಟ್ ಆಗಿ ಪಾಟಲ್ಲೇ ಬೆಳಿಬೋದು ನಿಮಗೆ, ನೆಲ ಬೇಕಾಗೋದಿಲ್ಲ ನೋಡಿ.
ಸರ್, ಎಷ್ಟು ದೊಡ್ಡ ಪಾಟ್ ಬೇಕಾಗತ್ತೆ?
ಇದೊಂದು 16 ಇಂಚ್ ಇಲ್ಲದೆ 20 20 ಇಂಚ್ ಬೇಕು ಮೇಡಮ್. 20 ಇಂಚ್, 20 ಅದಕ್ಕಿಂತ ಮೇಲೆ ಇದ್ರೆ ಒಳ್ಳೇದು.
20 ಇಂಚ್ ಪಾಟ್. ಹ್ಮ್
ಸಣ್ಣದೊಂದಲ್ಲಿ ಒಂದು 20 ಇಂಚ್ ಆದ್ರೆ ಬೇಕು ಮ್ಯಾಕ್ಸಿಮಮ್.
ಸರ್, ಇದು ಗಿಡಗಳಿಗೆ ಎಷ್ಟಾಗತ್ತೆ?
ಇದು 350 ಮೇಡಮ್.
ಹಾ
ಒಂದೊಂದು ಗಿಡಕ್ಕೆ ಒಂದೊಂದು ರೇಟ್ ಇದೆ ಮೇಡಮ್. 150 ಉಂಟು, 350, 250, ಹಾಗೆ ಒಂದೊಂದು ವೆರೈಟಿ ಮೇಲೆ ಒಂದೊಂದು ರೇಟ್ ಆಗ್ತದೆ ಹಾಗೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನೋಡಿ, ಇದೆಲ್ಲ ಅದರಲ್ಲಿ ಬರೋದು. ಲಿಂಬು, ರೆಡ್ ಲಿಂಬು, ಸ್ವೀಟ್ ಆರೆಂಜಿ, ಚಕೋತ ಲಿಂಬು, ಸೀಡ್ಲೆಸ್ ಲಿಂಬು ಎಲ್ಲ ಥರದ್ದು ಇದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇದು ಕೆಲವು ವೆರೈಟಿ ಪಾಟಲ್ಲಿ ಬೆಳಿಬೋದು, ಕೆಲವು ನೆಲದಲ್ಲಿ ಬೆಳಿಬೋದು.
ಎಲ್ಲ ಥರದ್ದು ಇದೆ. ಹ್ಮ್ ಓಕೆ. ಸಪೋಟ ಸರ್, ಅದು ಬಿಟ್ಟಿದೆ ಅನ್ಸತ್ತೆ.
ಅದು ಬಿಟ್ಟಿದೆ ಮೇಡಮ್ ನೋಡಿ, ನೋಡಿ ಬಂದಿದೆ
ಹಾ
ನೋಡಿ.
ಹಾ, ಗಿಡದಲ್ಲೇ.
ಇದು ಸಪೋಟದಲ್ಲೇ ಬನಾನ ಸಪೋಟ ಅಂತ ಹೇಳಿ ಉದ್ದ ಬರ್ತದೆ, ತುಂಬ ಸ್ವೀಟ್ ಇರ್ತದೆ, ಉದ್ದ ಬರ್ತದೆ ಮೇಡಮ್.
ಹಾ ಹಾ, ಬನಾನ ಇದು ತುಂಬಾ ಸ್ವೀಟ್ ಇರುತ್ತೆ. ಹೌದು ಹೌದು ಹೌದು.
ಉದ್ದ ಬರ್ತದೆ ಅಂದರೆ ಯಾವಾಗಲೂ ಆಗ್ತದೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದರಲ್ಲಿ ಸಹ ಬಿಟ್ಟಿದೆ ಪ್ಯಾಕಿಂಗ್.
ಇಲ್ಲೂ ಬಿಟ್ಟಿದೆ.
ಅದಕ್ಕಿಂತ ದೊಡ್ಡದಿತ್ತು ಮೇಡಮ್, ಬೇಗ ಒಬ್ರು ತಗೊಂಡೋದ್ರು ಆ ಥರ.
ಹಾ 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 ಹಾ. ಇದು ಎಷ್ಟು ವರ್ಷದಲ್ಲಿ ಬಿಡತ್ತೆ ಸರ್?
ಇದು ಒಂದು ವರ್ಷ ಮೇಡಮ್.
ಒಂದ್ ವರ್ಷ.
ಇದು ಅಂತ ಹೇಳಿದ್ರೆ ಯಾವಾಗಲೂ ಆಗ್ತದೆ, ಜಾಸ್ತಿ ಫಸಲು ಬರ್ತದೆ.
ಇವಾಗ ನೀವು ಹಾಕ್ ಒಂದ್ ವರ್ಷ ಆಗಿದ್ಯಾ ಇದನ್ನ?
ಅಲ್ಲ, ಗಿಡಕ್ಕೆಲ್ಲ ಆಲ್ರೆಡಿ ಒಂದೂವರೆ ವರ್ಷ ಎಲ್ಲ ಆಗಿದೆ ಬೆಳೆಸಿ, ಎಲ್ಲ ಬಿಸಿಲಲ್ಲಿ ಬೆಳೆಸಿದ ಗಿಡ ಒಂದೊಂದರ ವರ್ಷ ಆಗಿದೆ ನಿಮಗೆ.
ಎಲ್ಲಾ ಗಿಡಕ್ಕೂ. ಹ್ಮ್ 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 ಹ್ಮ್. ಸರ್, ಇನ್ನು ಇದು ಮಾವಿನ ವೆರೈಟಿಗಳೇ ಇದು ಸರ್?
ಅದು ಮಾವು ಮೇಡಮ್, ಮಾವು ಅದು ಆ್ಯಪಲ್ ಮೇಡಮ್.
ಇದು ಆಪಲ್ಲ?
ಅದು ಸಲ ಆಗಿದೆ ನೋಡಿ ಮೇಡಮ್, ತುದಿಯಲ್ಲಿ ಆ್ಯಪಲ್ ಕಾಯಿ ಬಂದಿದೆ, ಹೂ ಬಂದ ಬರ್ತಾ ಇದೆ ಅಲ್ಲ, ಸ್ಟಾರ್ಟ್ ಆಗ್ತಾ ಅಷ್ಟೇ ಫ್ಲವರ್ ಅದು.
ಹಾ, ಹೌದು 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 ಹೌದು. ಹಾ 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 ಹಾ.
ಅದು 400 ಸರ್ ನಿಮ್ಗೆ. ದೊಡ್ಡ ಗಿಡ ಅದು ಮಾವಿನ ಗಿಡ ಮೇಡಮ್, ಮಿಯಾಜಾಕಿ ಅಂತೇಳಿ ಮಾವು, ಪರ್ಪಲ್ ಕಲರ್ ಬರ್ತದೆ ಅದು.
ಸರ್ ಅದು ಮಾವಿನ. ಹಾ, ಪರ್ಪಲ್ ಕಲರ್ ಇದೆ ಮ್ಯಾಂಗೋ. ಹಾ, ಪರ್ಪಲ್ ಕಲರ್ ಮ್ಯಾಂಗೋ.
ಮತ್ತೆ ಇದು ಅಪ್ಪೆ ಮೇಡಿ ಅಂತೇಳಿ ಮೇಡಮ್, ಉಪ್ಪಿನಕಾಯಿ ಫೇಮಸ್ ಅದು.
ಹಾ, ಉಪ್ಪಿನಕಾಯ್ದು ಇದು. ಸರ್ ಇನ್ಯಾವ್ದಿದೆ?
ಮೇಲೆ ಈ ಥರ ಇಲ್ಲಿದೆ ಮೇಡಮ್, ದಾಳಿಂಬೆ ಇದೆ.
ಹಾ, ದಾಳಿಂಬೆ ಚಿಕ್ಕ ಗಿಡಕ್ಕೇನೆ ಸೀಡ್ ಬಿಟ್ಟಿದೆ.
ಬಂದೆ ಸರ್, ಒಂದು ನಿಮಿಷ ನೋಡಿ ಇಲ್ಲಿ ಸಣ್ಣದಲ್ಲಿ ಸಣ್ಣದಲ್ಲಿ ಬರ್ತದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಹಾ, ಹೂ ಬಿಟ್ಟಿದೆ.
ಇದರಲ್ಲಿ ಸೀಡ್ ಸಣ್ಣದಿರ್ತದೆ ಮೇಡಮ್, ಪಲ್ಪ್ ಸೈಜ್ ಬರ್ತದೆ ನಿಮಗೆ.
ಹಾ ಹಾ, ದೊಡ್ಡ.
ಭಗವಾನ್ ವೆರೈಟಿ ಇಲ್ಲಿ ನೋಡಿ, ರೆಡ್ ಬರ್ತದೆ ಫುಲ್ ನೋಡಿ, ರೆಡ್ ವೆರೈಟಿ.
ಹಾ ಹಾ ಹಾ. ಹ್ಮ್ ಹ್ಮ್. ಈ ತರದ್ದು.
ಹೌದು. ಮತ್ತೆ ಸೀಬೆಕಾಯಿ ಇದೆ ಮೇಡಮ್ ನೋಡಿ, ಇದು ನಾಟಿ ವೆರೈಟಿಯಲ್ಲಿ ಆಲ್ ಸೀಸನ್ ಆಗುವಂತ ನಾಟಿ variety, all season ನಾಟಿ ವೆರೈಟಿಯಲ್ಲಿ ಆ ಪಾಟಲ್ಲಿ ಹಾಕ್ಬೋದು, ಇದು ಹಾಕ್ಬೋದು ಮೇಡಮ್.
ಓಕೆ. all season ಸೀಬೆ. ಇದನ್ನು ಪಾಟಲ್ಲೇ ಹಾಕದಾ?
ತೈವಾನ್ ನೋಡಿ, ಈಗಲೇ ಕಾಯಿ ಬಂದಿದೆ
ಹಾ, ಇಲ್ಲಿ
ನೋಡಿ,
ಕಾಯಿ ಕಾಣಿಸ್ತಾ ಇದೆ. ಹ್ಮ್ ಹ್ಮ್ ಹ್ಮ್.
ಕಾಯಿ ಬಂದಿದೆ.
ಹಾ ಹಾ ಹಾ, ಅದೇ ಅದೇ ಅದೇ.
ಅದಕ್ಕಿಂತ ದೊಡ್ಡ ಕಾಯಿ ಇದ್ದಿತ್ತು ಮೇಡಮ್, ಅದು ಸಹ ಹೋಯ್ತು. ಕೆಲವರು ಅದನ್ನೇ ಹುಡ್ಕೊಂಡು ತಗೊಂಡು ಹೋಗ್ತಾರೆ ಹಾಗೆ.
ಹಾ.
ಇದು ಪ್ರೂನಿಂಗ್ ಮಾಡ್ಕೊಂಡ್ರೆ ಆಯ್ತು, ಕಾಯಿ ಅದರಲ್ಲೇ ಬಂದ್ಬಿಡ್ತದೆ ಪಾಟಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನೋಡಿ ಬೇರೆ ಬೇರೆ ನೋಡಿ, ಇದು ರೆಡ್ ಕಲರ್, difference colour ನೋಡಿ, ಎಲೆ ಸಹ ರೆಡ್ ಕಲರ್ ನೋಡಿ ಈ ಥರ.
ಹಾ, ಸೀಬೆಕಾಯಿ red colour, ಎಲೆದು ರೆಡ್ ಕಲರ್ ಇದೆ. ಸರಿ ಸರ್. ಸರ್, ಇದನ್ನ ನಾವು ಟೆರೆಸ್ ಅಲ್ಲೇ ಬೆಳಿಬೋದು ಅಂತ ಹೇಳಿದ್ರಿ.
ಇದು ಬೆಳಿಬೋದು ಮೇಡಮ್. ಇದರಲ್ಲಿ ನೋಡಿ, ಆ ವೈಟ್ ಬೇಡ, ಇದು ಪಿಂಕ್ ಬೆಳಿಬೋದು, ಈ ಥರದ್ದು ಬೆಳಿಬೋದು.
ಹ್ಮ್.
ಪ್ರೂನಿಂಗ್ ಮಾಡ್ಕೊಂಡು ಇಟ್ಕೊಂಡ್ರೆ ಆಯ್ತು, ಕಟ್ ಮಾಡ್ತಾ ಇರ್ಬೇಕು ತುದಿ, ಹೈಟ್ ಬೆಳೆಸ್ಬಿಡ್ಬಾರ್ದು, ಕಟ್ ಮಾಡಬೇಕು.
ಹಾ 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 ಹಾ. ಇವಾಗ ಗಿಡ ತಗೊಂಡೋದ್ರೆ ಸರ್ ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರಾ?
ಹಾಂ
ಇವಾಗ ಹೆಂಗೆ ಬೆಳೆಯೋದು, ಏನ್ ಮಾಡೋದು?
ಮೇಡಮ್, ಲೈಫ್ ಲಾಂಗ್ ಆಗಿ ನಾವು ಅವರಲ್ಲಿ ಹೇಳ್ತಾ ಇರ್ತೇವೆ, ಏನು ಡೌಟ್ ಇದ್ರೆ ಫೋನ್ ಮಾಡ್ಬೋದು, ಏನು ಡೌಟ್ ಇದೆ ಯಾಕೆ ಕಟ್ ಮಾಡಬೇಕಾ ಅದು ಕೇಳ್ಬೋದು, ಏನಿದ್ರೆ ನಾವು ರಿಪ್ಲೈ ಮಾಡ್ತೇವೆ ನಿಮಗೆ ಆ ಥರ.
ಹಾ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ತಿಂಗಳಿಗೊಮ್ಮೆ ಬರ್ತಾ ಇರ್ತೇವೆ ಈ ಮೇಳದಲ್ಲಿ, ಮಾಮೂಲಿ ಕಸ್ಟಮರ್ ಬರ್ತಾರೆ, ನಾವು ತಗೊಂಡೋದ್ರೆ ಪುನಃ ಬಂದು ತಗೊಂಡು ಹೋಗ್ತಾ ಇರ್ತಾರೆ.
ನೀವು ಮೇಳಕ್ಕೆ ಬರ್ತಾ ಇರ್ತೀರಾ, ತಗೊಂಡ್ ಹೋಗ್ತಾ ಇರ್ತಾರೆ.
ಹಾಗೆ ಅವ್ರಿಗೆ ರಿಸಲ್ಟ್ ಬಂದಿದೆ.
ಸರ್, ನಮ್ಗೂನು ನಾವು ಸಾಮಾನ್ಯ ಜನರಿಗೆ ಇದೆಲ್ಲ ಗೊತ್ತಿರಲ್ಲ, ಹೆಂಗೆ ಹಲಸಿನಣ್ಣು ಅಂತಂದ್ರೆ ಬರೀ ನೆಲದಲ್ಲೇ ಹಾಕ್ಬೇಕು ಅಂತ ಅನ್ಕೊಂಡಿರ್ತೀವಿ, ಪಾಟಲ್ಲಿ ಹಾಕೋದು ಇಷ್ಟೊಂದು ವೆರೈಟೀಸ್ ಇದೆ ಅಂತ ನಮಗೂ ಗೊತ್ತಿರಲ್ಲ.
ಹೌದೌದು, ಬೆಳ್ಸಕ್ಕೆ
ಸೊ ನಿಮ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ದು ನಂಬರ್?
ನಂಬರ್ ಇದೆ ಮೇಡಮ್, ಇಲ್ಲಿ ಇದೆ.
ಹಾ
ನಾವು ಪುತ್ತೂರು ಮೇಡಮ್, ನಂಬರ್ ಇದೆ, ಕೊಡ್ತೀನಿ.
ಹಾ. ಸೊ ಇದು ಇವ್ರ ನಂಬರು. ನಿಮ್ಗೆ ಏನಾದ್ರು ಗಿಡಗಳು ಬೇಕು ಅಂತಂದ್ರೆ, ಪಾಟಲ್ಲೇ ನೀವು ಟೆರೆಸಲ್ಲಿ ಬೆಳಿಬೇಕು ಅಂತಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ಮೈಸೂರಿಗೆ ಹೈವೇ ಎಲ್ಲ ಫ್ರೀ ಡೆಲಿವರಿ ಇರ್ತದೆ ನಿಮಗೆ, ಹೈವೇ, ಮೈಸೂರು ಹೈವೇ free delivery
ಹಾ, ಮೈಸೂರು ಹೈವೇಗೆ ಫ್ರೀ delivery ಇರುತ್ತೆ. ಸರ್, ಇದು ಗಿಡಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ thanks. ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಾನು ಆ್ಯಕ್ಚುಲಿ ಟೆರೆಸ್ ಗಾರ್ಡನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಕೊಡುವ ಮೇಡಮ್.
ಎಲ್ಲಾನು ಪ್ಲ್ಯಾನ್ ಮಾಡಾದ್ಮೇಲೆ ನಿಮ್ಮ ಹತ್ರ ಬಂದು ಗಿಡಗಳನ್ನ ತಗೊಂಡು ಹೋಗ್ತೀನಿ.
ಬನ್ನಿ ಮೇಡಮ್, ನಾವು ಇಲ್ಲಿ ತಿಂಗಳಿಗೊಮ್ಮೆ ಬರ್ತಾ ಇದ್ದೀವಿ, ನೆಕ್ಸ್ಟ್ ಮೇಳದಲ್ಲಿ ಬನ್ನಿ, ಬರ್ತಾ ಇರ್ತೇವೆ ಎಲ್ಲ.
ಸರಿ sir, thank you sir, thank you.
ಹಾಗೆ.